ಕನ್ನಡ ಭಾಷೆಯ ಮೊದಲ ಶಾಸನ ಯಾವುದು ಅಂತ ಕೇಳಿದ್ರೆ, ಇದುವರೆಗೂ ನಾವು ಹೇಳ್ತಾ ಇದ್ದದ್ದು ಹಲ್ಮಿಡಿ. ಈಗ ಹಲ್ಮಿಡಿಯಾಗಿ ಉಳಿದಿಲ್ಲ. ಈಗ ಹಲ್ಮಿಡಿಗಿಂತ ಸುಮಾರು ಎಪ್ಪತ್ತು ವರ್ಷ ಹಳೆಯ ಒಂದು ಕನ್ನಡ ಶಾಸನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದದಲ್ಲಿ ಸಿಕ್ಕಿದೆ. ಕನ್ನಡಕ್ಕೆ ಕದಂಬರ ಕೊಡುಗೆ ಬಹಳ ಅದ್ಭುತವಾಗಿದೆ. ಕನ್ನಡಕ್ಕೆ ಶಾಸನ ಸ್ಥಾನವನ್ನು, ಅಂದರೆ ಶಾಸನದಲ್ಲಿ ಕನ್ನಡ ಭಾಷೆಯನ್ನು ಅಳವಡಿಸಿದ ಮೊದಲ ಸಾಮ್ರಾಜ್ಯ ಯಾವುದಾದ್ರೂ ಇದ್ದರೆ ಅದು ಕದಂಬ ಸಾಮ್ರಾಜ್ಯ. ಸಂಸ್ಕೃತ ಶಾಸನಗಳು ಹೆಚ್ಚಾಗಿ ಬಂದದ್ದು ಕಾಲ ಕದಂಬರ ಸಾಮ್ರಾಜ್ಯದ ಕಾಲ. ಬನವಾಸಿಯ ಮಧುಕೇಶ್ವರ ದೇವಾಲಯದ ಎದುರಿಗಿನ ಒಂದು ಆ ಒಂದು ಮ್ಯೂಸಿಯಂ ಥರ ಪ್ರದೇಶ ಇದೆ ಅಲ್ಲಿ. ಅಲ್ಲಿ ಒಂದು ಎರಡು ಸಾಲಿನ ಶಾಸನ ಇದೆ. ಸಿದಂರಯೋ ವಾಸೀಟಿ ಪುತಸ ಶಿವಸಿರಿ ಪುಳು ಮಾವಿಸ ಮಹಾದೇವ್ಯಾಂ ಛಾಯಾಪಥರೋ, ಹೀಗೆ ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆ ಈ ಸಂಯೋಜನೆಯಲ್ಲಿ ಒಂದು ಬಹಳ ವಿಶೇಷವಾದ ಶಾಸನ ಅಲ್ಲಿ ಇಂದಿಗೂ ಇದೆ. ಮಯೂರ ತನ್ನ ಸಾಮ್ರಾಜ್ಯವನ್ನು ವಿಸ್ತ ಅವನ ಸಾಮ್ರಾಜ್ಯ ವಿಸ್ತರಣಾ ನೀತಿ ಅಂತ ಈಗ ಆ ನಂತರ ಬರುವ ಅರಸರ ಹಾಗೆಲ್ಲ ಮಾಡಿಲ್ಲ ಆತ. ಆ ಥರ ಕಾನ್ಸೆಪ್ಟ್ ಎಲ್ಲ ನಿಧಾನವಾಗಿ ಬಂತು ಆಮೇಲೆ ಕರ್ನಾಟಕದಲ್ಲಿ. ಅದು ಇಮ್ಮಡಿ ಪುಲಕೇಶಿ ಅದಕ್ಕೆ ಹೆಚ್ಚು ಬಲವನ್ನು ಕೊಟ್ಟಂತಹ, ಆ ಸಾಮ್ರಾಜ್ಯ ವಿಸ್ತರಣಾ ನೀತಿಗೆ ಬಲ ಕೊಟ್ಟಂಥವನು ಹೆಚ್ಚು ಇಮ್ಮಡಿ ಪುಲಕೇಶಿ. ಕದಂಬರ ಎಷ್ಟೋ ಶಾಸನಗಳು, ನಾನು ಆಗಲೇ ಹೇಳಿದ ಹಾಗೆ ಕನ್ನಡ ಕನ್ನಡಕ್ಕೂ ಮತ್ತು ಕದಂಬರಿಗೂ ಒಂದು ಅದ್ಭುತ ಸಂಬಂಧ ಇದೆ, ಹೇಳಲೇಬೇಕು ನಾನು. ಕನ್ನಡ ಭಾಷೆಯ ಮೊದಲ ಶಾಸನ ಯಾವುದು ಅಂತ ಕೇಳಿದ್ರೆ, ಇದುವರೆಗೂ ನಾವು ಹೇಳ್ತಾ ಇದ್ದದ್ದು ಹಲ್ಮಿಡಿ. ಈಗ ಹಲ್ಮಿಡಿಯಾಗಿ ಉಳಿದಿಲ್ಲ. ಈಗ ಹಲ್ಮಿಡಿಗಿಂತ ಸುಮಾರು ಎಪ್ಪತ್ತು ವರ್ಷ ಹಳೆಯ ಒಂದು ಕನ್ನಡ ಶಾಸನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದದಲ್ಲಿ ಸಿಕ್ಕಿದೆ. ಉತ್ಖನನದ ಸಂದರ್ಭದಲ್ಲಿ, ಪ್ರಣವೇಶ್ವರ ದೇವಾಲಯದ ಉತ್ಖನನ ಮಾಡುವ ಸಂದರ್ಭದಲ್ಲಿ ಡಾಕ್ಟರ್ ಟಿ ಎಂ ಕೇಶವ್ ಅವರ ನೇತೃತ್ವದಲ್ಲಿ ಉತ್ಖನನ ಆದಾಗ ಅಲ್ಲಿ ಒಂದು ಶಾಸನ ಸಿಕ್ತು. ಅದು ನಂತರ ಅಧ್ಯಯನಕ್ಕೆ ಒಳಪಟ್ಟ ಮೇಲೆ ಕ ಈ ಹಲ್ಮಿಡಿಗಿಂತ ಹಿಂದೆ ಹೋಯ್ತದು. ಅಂದರೆ ಕನ್ನಡಕ್ಕೆ ಕದಂಬರ ಕೊಡುಗೆ ಬಹಳ ಅದ್ಭುತವಾಗಿದೆ. ಕನ್ನಡಕ್ಕೆ ಶಾಸನ ಸ್ಥಾನವನ್ನು, ಅಂದರೆ ಶಾಸನದಲ್ಲಿ ಕನ್ನಡ ಭಾಷೆಯನ್ನು ಅಳವಡಿಸಿದ ಮೊದಲ ಸಾಮ್ರಾಜ್ಯ ಯಾವುದಾದ್ರೂ ಇದ್ದರೆ ಅದು ಕದಂಬ ಸಾಮ್ರಾಜ್ಯ. ಅದು ಕನ್ನಡಕ್ಕೆ ಕದಂಬರು ಕೊಟ್ಟಂಥ ಅತ್ಯಂತ ಶ್ರೇಷ್ಠವಾದಂಥ ಕೊಡುಗೆ. ಜೊತೆಗೆ ಒಂದು ಭಾಷಾ ಸಂಕ್ರಮಣತೆಯ ಕಾಲ ಅದು ಕದಂಬರ ಕಾಲ. ಅಂದರೆ ಒಂದು ಭಾಷಾ ಸಂಕ್ರಮಣತೆ, ಯಾವುದೋ ಎಲ್ಲ ಭಾಷೆಯನ್ನು ಕೂಡ ಅವರು ಶಾಸನದಲ್ಲಿ ಬಳಸ್ಕೊಂಡ್ರು. ಸಂಸ್ಕೃತವನ್ನು ಪರಿಚಯಿಸಿದರು. ಸಂಸ್ಕೃತ ಶಾಸನಗಳು ಹೆಚ್ಚಾಗಿ ಬಂದದ್ದು ಕಾಲ ಕದಂಬರ ಸಾಮ್ರಾಜ್ಯದ ಕಾಲ. ಕನ್ನಡವನ್ನು ಬಳಸ್ಕೊಂಡ್ರು, ಪ್ರಾಕೃತವನ್ನು ಬಿಡಲಿಲ್ಲ. ಪ್ರಾಕೃತ ಭಾಷೆಯ ಶಾಸನಗಳು ಕೂಡ ಕದಂಬರ ಕಾಲದಲ್ಲಿ ಇದೆ. ಹೀಗಾಗಿ ಪ್ರಾಕೃತ, ಸಂಸ್ಕೃತ, ಕನ್ನಡ ಈ ಎಲ್ಲ ಭಾಷೆಗಳನ್ನು ಬಳಸಿಕೊಂಡ ಭಾಷಾ ಸಂಕ್ರಮಣದ ಕಾಲ ಕದಂಬರ ಕಾಲ.
ಕದಂಬರನ್ನು ನಾವು ಯಾವ್ಯಾವ ಮುಖದಲ್ಲಿ ಸ್ಮರಿಸ್ಕೊಳ್ಬೋದು ಅಂದರೆ ಭಾಷೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಧರ್ಮ ಇರ್ಬೋದು, ವಾಸ್ತುಶಿಲ್ಪ ಇರ್ಬೋದು, ಕಲೆ ಇರ್ಬೋದು, ಈ ಎಲ್ಲದರಲ್ಲೂ ಅವರ ಕೊಡುಗೆಗಳು ಅಪಾರವಾಗಿದೆ. ಹೀಗಾಗಿ ಸದಾ ಸ್ಮರಣೀಯ ಸಾಮ್ರಾಜ್ಯ ಕನ್ನಡ ನಾಡಿಗೆ ಕದಂಬ ಸಾಮ್ರಾಜ್ಯ ಹೇಳುವಂಥದ್ದನ್ನು ನಾವು ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಬೋದು.
ಇವಾಗ ಮಯೂರವರ್ಮ ಅಲ್ಲಿಂದ ಬಂದಾದ ನಂತರ ತಾಳಗುಂದದಲ್ಲಿ ಸಾಮ್ರಾಜ್ಯನ ಸ್ಥಾಪನೆ ಮಾಡೋ ಬದಲು ಬನವಾಸಿನೇ ಯಾಕೆ ಚೂಸ್ ಮಾಡಿದ್ರು?
ಎಸ್, ಇದು ಬಹಳ ಒಳ್ಳೆಯ ಪ್ರಶ್ನೆ. ಯಾಕೆಂದರೆ ಆತನ ಮೂಲ ಸ್ಥಾನ ಬೇರೆ, ಅದು ಅಲ್ಲೇ ಮಾಡ್ಬೋದಿತ್ತು ಅಂತ ಅಲ್ವಾ? ಯಾಕೆ ಕಾರಣ ಏನಿತ್ತು ಅಂದರೆ, ಬನವಾಸಿ ಅದಾಗಲೇ ಸ್ಥಾಪಿತ ರಾಜಕೀಯ ಕೇಂದ್ರ ಆಗಿತ್ತು.
ಹಾಗಾದ್ರೆ ಕನ್ನಡದ ಮೊದಲ ಸಾಮ್ರಾಜ್ಯ ಅಂತ ಹೇಳೋ ಕದಂಬರಕ್ಕಿಂತ ಮುಂಚೆ ನಮ್ಮ ಕರುನಾಡಲ್ಲೂ ಬೇರೆ
ಇಲ್ಲ, ಆ ಇಲ್ಲ ಅಲ್ಲಿ ಹೇಗಿತ್ತು ಅಂತ ಕೇಳಿದ್ರೆ, ನಾನು ಈಗ ಆಗ್ ಆಗಲೇ ನಾನು ಹೇಳಿದ ಹಾಗೆ ಬನವಾಸಿ ಒಂದು ಸಾಮ್ರಾಜ್ಯದಿಂದ ರಾಜಧಾನಿಯಾಗಿ ಗುರುತಿಸಿಕೊಂಡಿದ್ದು ಕದಂಬರಿಂದ ಆದರೂ ಆ ಮೊದಲೇ ಅದೊಂದು ಪ್ರಸಿದ್ಧ ಪಟ್ಟಣವಾಗಿತ್ತು. ತಾಳಗುಂದಕ್ಕಿಂತ ಹೆಚ್ಚು ಪ್ರಸಿದ್ಧ ಪಟ್ಟಣ ಆಗಿತ್ತು. ಹೇಳಿದ್ನಲ್ಲ, ಅತ್ಯಂತ ಶ್ರೀಮಂತ ಪ್ರದೇಶ ಆಗಿತ್ತು ನಾನಾ ಕಾರಣಗಳಿಂದ. ಮತ್ತು ಕದಂಬರಿಗಿಂತ ಮೊದಲಿದ್ದ ಅವರೇನು ಸಾಮ್ರಾಜ್ಯ ಏನು ಸ್ಥಾಪನೆ ಮಾಡಿಲ್ಲ ಅಲ್ಲಿ ಶಾತವಾಹನರು. ಶಾತವಾಹನರು ಕದಂಬ ಇದ್ರ ಬನವಾಸಿಯಿಂದ ಆಳ್ವಿಕೆ ಮಾಡ್ತಾ ಇದ್ರು. ಹೀಗಾಗಿ ಒಂದು ಅಡ್ಮಿನಿಸ್ಟ್ರೇಟಿವ್ ಟಚ್ ಸಿಕ್ಬಿಟ್ಟಿತ್ತು ಆಗ, ಅದಾಗಲೇ ಸಿಕ್ಬಿಟ್ಟಿತ್ತು. ಅದಕ್ಕೆ ಅಲ್ಲಿಂದ ಆಳ್ವಿಕೆ ಮಾಡಬಹುದಾದ ಹೆಚ್ಚಿನ ಸಾಧ್ಯತೆಗಳು ಬನವಾಸಿಯಲ್ಲಿಯೇ ಹುಟ್ಟಿಕೊಂಡಿದ್ದ ಪರಿಣಾಮದಿಂದಾಗಿ ಬನವಾಸಿಯಲ್ಲಿ ಪ್ರಾರಂಭ ಮಾಡಿದ್ರು ಅವರು. ಅಲ್ಲೊಂದು ಈಗ ನಮಗೆ ಗೊತ್ತಾಗ್ಬಿಡುತ್ತೆ, ಈಗ ಬೆಂಗಳೂರೇ ಯಾಕೆ ಹೆಚ್ಚು ಸೂಟೆಬಲ್ ರಾಜಧಾನಿ ಆಗಲಿಕ್ಕೆ, ಬೇರೆ ಬೇರೆ ಕಾರಣಗಳಿಂದಾಗಿ ಸೂಟೆಬಲ್ ಅಲ್ವಾ? ಅಲ್ಲೂ ಕೂಡ ಹಾಗೆ ಇದೇ ಇದೇ ರೀತಿ ಭಾವ ಅಲ್ಲೂ ಕೂಡ ಅನ್ವಯ ಆಗುತ್ತದೆ. ಅದಾಗಲೇ ಅನೇಕ ಹೆಚ್ಚಿನ ಅನುಕೂಲತೆಗಳು, ಒಂದು ರಾಜಧಾನಿಗೆ ಇರಬೇಕಾದ ಲಕ್ಷಣಗಳೆಲ್ಲ ಅದಾಗಲೇ ಅಲ್ಲಿ ಸ್ಥಾಪನೆ ಆಗ್ಬಿಟ್ಟಿದ್ದು. ಅದು ರಾಜಧಾನಿ ಆಗಿರದೆ ಹೋದರೂ ಕೂಡ ರಾಜಧಾನಿಯ ಲಕ್ಷಣಗಳು ಹೆಚ್ಚಾಗಲ್ಲೇ ಇದ್ದು, ಅನುಕೂಲತೆಗಳು ಅಲ್ಲಿ ಹೆಚ್ಚಿದ್ದರಿಂದಾಗಿ ಬನವಾಸಿಯಿಂದಲೇ ಆತ ಪ್ರಾರಂಭ ಮಾಡ್ತಾನೆ. ಆಗಲೇ ಹೇಳಿದ್ನಲ್ಲ, ಶಾತವಾಹನರು ಅಲ್ಲಿ ಒಂದು ಸ್ಟೆಪ್ ಇಟ್ಬಿಟ್ಟಿದ್ರು ಆಗಲೇ. ಶಾತವಾಹನರ ಎರಡು ಶಾಸನಗಳು ಇಂದಿಗೂ ಕೂಡ ಬನವಾಸಿಯಲ್ಲಿದೆ. ಅಂದರೆ ಕದಂಬರ ಪೂರ್ವದ ಶಾಸನಗಳು ಬನವಾಸಿಯಲ್ಲಿ ಇಂದಿಗೂ ಇದೆ. ಬನವಾಸಿಯ ಮಧುಕೇಶ್ವರ ದೇವಾಲಯದ ಎದುರಿಗಿನ ಒಂದು ಆ ಒಂದು ಮ್ಯೂಸಿಯಂ ಥರ ಪ್ರದೇಶ ಇದೆ ಅಲ್ಲಿ. ಅಲ್ಲಿ ಒಂದು ಎರಡು ಸಾಲಿನ ಶಾಸನ ಇದೆ. ಸಿಧಂರಯೋ ವಾಸೀಟಿ ಪುತಸ ಶಿವಸಿರಿ ಪುಳು ಮಾವಿಸ ಮಹಾದೇವ್ಯಾಂ ಛಾಯಾಪಥರೋ. ಹೀಗೆ ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆ ಈ ಸಂಯೋಜನೆಯಲ್ಲಿ ಒಂದು ಬಹಳ ವಿಶೇಷವಾದ ಶಾಸನ ಅಲ್ಲಿ ಇಂದಿಗೂ ಇದೆ. ಹೀಗಾಗಿ ಇದು ಶಾತವಾಹನರ ಹೆಜ್ಜೆ ಗುರುತುಗಳನ್ನು ಕರ್ನಾಟಕದಲ್ಲಿ ಮತ್ತು ಬನವಾಸಿಯಲ್ಲಿ ನಮಗೆ ತಿಳಿಸುವಂಥ ಒಂದು ಶಾಸನ ಇದು. ಹೀಗಾಗಿ ಅವರು ಬನವಾಸಿಯನ್ನು ಆಯ್ಕೆ ಮಾಡಿಕೊಂಡ್ರು.
ಮಯೂರವರ್ಮನ ಆಡಳಿತ ವ್ಯವಸ್ಥೆ ಹೇಗಿತ್ತು? ಎಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು?
ಮಯೂರವರ್ ಹಾಂ ಮಯೂರವರ್ಮನ ಆಳ್ವಿಕೆ ಹೇಗಿತ್ತು ಅಂತಂದರೆ, ನಾನು ಆಗಲೇ ಹೇಳಿದಾಗೆ ಆತ ಮೊದಲನೇ ರಾಜ.
ಸಾಮ್ರಾಜ್ಯ ವಿಸ್ತರಿಸಿದ್ದು ಹೇಗೆ?
ಹ್ಞೂ ಅವನಿಗೆ ಯಾವುದೇ ಒಂದು ಪೂರ್ವ ಪೀಠಿಕೆ ಇರಲಿಲ್ಲ, ಅಂದರೆ ಒಂದು ಮಾಡೆಲ್ ಇರಲಿಲ್ಲ ಈ ರೀತಿ ಮಾಡ್ಬೋದು. ಹೀಗಾಗಿ ಬಹುತೇಕ ಆತ ಮೌರ್ಯರು ಮತ್ತು ಶಾತವಾಹನರ ಆಡಳಿತದ ಲಕ್ಷಣವನ್ನೇ ಮುಂದುವರೆಸಿದ. ಉದಾಹರಣೆಗೆ ಆಡಳಿತದ ಅನುಕೂಲ ಅನುಕೂಲಕ್ಕೋಸ್ಕರ ಆತ ತನ್ನ ಇಡೀ ಸಾಮ್ರಾಜ್ಯವನ್ನು ನಾಲ್ಕು ಪ್ರಾಂತ್ಯಗಳನ್ನಾಗಿ ವಿಭಜನೆ ಮಾಡಿಕೊಳ್ತಾನೆ. ನಾಲ್ಕು ಪ್ರಾಂತ್ಯ, ಅದು ಪಶ್ಚಿಮ ಕರ್ನಾಟಕದಲ್ಲಿ ನಾಲ್ಕು ಪ್ರಾಂತ್ಯ. ಅಂದರೆ ಈ ಗಂಗರ ಆಳ್ವಿಕೆ ಅದಾಗಲೇ ಸ್ಟಾರ್ಟ್ ಆಗಿಬಿಡ್ತು. ಒಂದು ಅರ್ಥದಲ್ಲಿ ಕದಂಬರು ಗಂಗರು ಸಮಕಾಲೀನರೇ. ದಕ್ಷಿಣ ಕರ್ನಾಟಕ ಎಲ್ಲ ಗಂಗರ ಹಿಡಿತದಲ್ಲಿತ್ತು, ಪಶ್ಚಿಮ ಕರ್ನಾಟಕ, ಉತ್ತರ ಪಶ್ಚಿಮ ಕರ್ನಾಟಕ ಎಲ್ಲ ಕದಂಬರ ಹಿಡಿತದಲ್ಲಿತ್ತು. ಉದಾಹರಣೆಗೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಚಿತ್ರದುರ್ಗ, ಈ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ, ಈ ಪ್ರದೇಶ ಎಲ್ಲ, ಹುಬ್ಬಳ್ಳಿ, ಧಾರವಾಡ, ಈ ಹಾವೇರಿ, ಈ ಎಲ್ಲ ಪ್ರದೇಶಗಳು ಕದಂಬರ ಸಾಮ್ರಾಜ್ಯದ ವ್ಯಾಪ್ತಿಗೆ ಬಂದರೆ, ಈ ಕಡೆ ಮೈಸೂರು, ಮಂಡ್ಯ, ಈ ಬೆಂಗಳೂರು, ಈ ಭಾಗ ಏನಿದೆಯಲ್ಲ ಇವೆಲ್ಲ ಗಂಗರ ವ್ಯಾಪ್ತಿಗೆ ಬರ್ತಾಯಿತ್ತು. ಹೀಗೆ ಎರಡು ಸಾಮ್ರಾಜ್ಯಗಳು ಸ್ವಲ್ಪ ಇದು ಮೊದಲಾದರೂ ಕೂಡ, ಕದಂಬ ಸಾಮ್ರಾಜ್ಯ ಸ್ವಲ್ಪ ಮೊದಲಾದರೂ ಕೂಡ ಒಟ್ಟೊಟ್ಟಿಗೆ ಆಡಳಿತವನ್ನು ಮಾಡ್ತಾಯಿದ್ರು ಅವರು. ಒಂದು ಒಂದು ಅರ್ಥದಲ್ಲಿ ಜಂಟಿ ಆಡಳಿತ ಅಂತ ಹೇಳ್ಬೋದು. ಕದಂಬರು ಮತ್ತು ಗಂಗರ ಜಂಟಿ ಆಡಳಿತವೇ ಅದು. ಕದಂಬರದ್ದು ಸ್ವಲ್ಪ ಮೊದಲೇ ಪ್ರಾರಂಭ ಆಗಿದ್ದು ಪ್ರಥಮ ಸಾಮ್ರಾಜ್ಯ. ಹೀಗಾಗಿ ಈ ಪ್ರದೇಶಗಳನ್ನು ಅವರು ಆಳ್ವಿಕೆ ಮಾಡ್ತಾ ಹಂಚಿಕೊಂಡು ಆಳ್ವಿಕೆ ಮಾಡ್ಕೊಳ್ತಾ ಇದ್ರು. ಏನು ತುಂಬ ಏನು ದ್ವೇಷ ಇರದೆ ಹೋದರೂ ಒಂದಷ್ಟು ಸಂಘರ್ಷಗಳು ಅವರಿಬ್ಬರ ಮಧ್ಯೆ ಆಗಿದೆ. ಗಂಗರಿಗೂ ಕದಂಬರಿಗೂ ಒಂದಷ್ಟು ಯುದ್ಧಗಳಾಗಿವೆ, ಆದರೆ ಬಹುದೊಡ್ಡ ಸಂಘರ್ಷಗಳೆಲ್ಲ ಏನಾಗಿಲ್ಲ. ಒಂದು ಅರ್ಥದಲ್ಲಿ ಹೊಂದಾಣಿಕೆಯ ಆಡಳಿತ ಇತ್ತು ಅಂತ ಹೇಳ್ಬೋದು. ಇನ್ನು ಕಂಪಣ, ಆ ರೀತಿಯ ವಿಭಾಗಗಳು, ಪ್ರಾಂತ್ಯ, ಕಂಪಣ, ಸೀಮೆ, ವೇಂಟೆ, ಹೀಗೆಲ್ಲ ಹೆಸರಿನಲ್ಲಿ ಒಂದು ವಿಭಾಗಗಳಿದ್ದು. ಈಗ ನಾವು ಜಿಲ್ಲೆ, ತಾಲೂಕು, ರಾಜ್ಯ ಅಂತ ಮಾಡ್ಕೊಂಡ್ವಲ್ಲ, ಹಾಗೆ ಮಾಡಿಕೊಂಡು ಆಡಳಿತವನ್ನು ಮಾಡ್ತಾಯಿದ್ರು. ಅದೆಲ್ಲ ನಮಗೆ ಶಾಸನಗಳಲ್ಲಿ ದಾಖಲೆ ಸಿಗತ್ತೆ. ಅದಕ್ಕೆಲ್ಲ ಒಬ್ಬೊಬ್ಬರು ಪ್ರಮುಖ ಇದ್ದರು. ಈ ಎಲ್ಲ ವಿಭಾಗಗಳಿಗೂ ಒಬ್ಬೊಬ್ಬರು ಪ್ರಮುಖರಿದ್ದರು. ಗ್ರಾಮಾಡಳಿತ ಇತ್ತು, ಚಾತುರ್ವರ್ಣ ಪದ್ಧತಿ ಇತ್ತು, ಹೆಣ್ಣು ಮಕ್ಕಳಿಗೆ ತುಂಬ ಗೌರವವನ್ನು ಕೊಡುವಂಥ ಒಂದು ಭಾವನೆ ಇತ್ತು. ಇದೆಲ್ಲ ನಮಗೆ ದಾಖಲೆಗಳೇ ಹೇಳ್ತದೆ. ಒಂದು ಭಾವನೆ ಇತ್ತು ಆ ಕಾಲದಲ್ಲಿ, ಸ್ತ್ರೀಯರನ್ನ ಗೌರವಿಸುವ ಒಂದು ವಿಶೇಷವಾಗಿ ಅವ್ರನ್ನ ಕಾಣುವಂಥ ಒಂದು, ಅವರು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಈ ಎಲ್ಲ ವ್ಯವಸ್ಥೆಯೊಳಗೂ ಸ್ತ್ರೀಯರು ಬಂದಂಥ ಒಂದು ಕಾಲ ಅದು. ಹ್ಞೂ ಹೀಗಾಗಿ ಅನೇಕ ವಿದ್ವಾಂಸ ಸ್ತ್ರೀಯರು ಕೂಡ ನಮಗೆ ಸಿಗ್ತಾರೆ ಆ ಕಾಲದಲ್ಲಿ. ಹೀಗಾಗಿ ಒಂದು ಒಂದರ್ಥದಲ್ಲಿ ಒಂದು ಸುಸಂಸ್ಕೃತ ಸಮಾಜದ ನಿರ್ಮಾಣದ ಕಾಲ ಕದಂಬರ ಕಾಲ ಅಂತಂದರೆ ಒಂದು ಒಳ್ಳೆಯ ಆಡಳಿತವನ್ನು ಅವರು ಕೊಟ್ಟಿದ್ದರು. ಮಯೂರ ತನ್ನ ಸಾಮ್ರಾಜ್ಯವನ್ನು ವಿಸ್ತ ಅವನ ಸಾಮ್ರಾಜ್ಯ ವಿಸ್ತರಣಾ ನೀತಿ ಅಂತ ಈಗ ಆ ನಂತರ ಬರುವ ಅರಸರ ಹಾಗೆಲ್ಲ ಮಾಡಿಲ್ಲ ಆತ. ಅಂದರೆ ಆ ಆ ಥರ ಕಾನ್ಸೆಪ್ಟ್ ಎಲ್ಲ ನಿಧಾನವಾಗಿ ಬಂತು ಆಮೇಲೆ ಕರ್ನಾಟಕದಲ್ಲಿ. ಅದು ಇಮ್ಮಡಿ ಪುಲಕೇಶಿ ಅದಕ್ಕೆ ಹೆಚ್ಚು ಬಲವನ್ನು ಕೊಟ್ಟಂತಹ, ಆ ಸಾಮ್ರಾಜ್ಯ ವಿಸ್ತರಣಾ ನೀತಿಗೆ ಬಲ ಕೊಟ್ಟಂಥವನು ಹೆಚ್ಚು ಇಮ್ಮಡಿ ಪುಲಕೇಶಿ. ಇವನು ಮಾಡಿದ್ದ, ಮಾಡಿಲ್ಲ ಅಂತಲ್ಲ, ಆದರೆ ಅಷ್ಟು ಯುದ್ಧ ನೀತಿಗೆ ಏನು ಅಷ್ಟು ಅಷ್ಟೊಂದು ಪ್ರಾಮುಖ್ಯತೆ ಕೊಡಲಿಲ್ಲ ಆತ. ಹೆಚ್ಚು ಸಾಮಾಜಿಕ ಅಭಿವೃದ್ಧಿ, ಹೆಚ್ಚು ಸಾಂಸ್ಕೃತಿಕ ಒಂದು ಮನೋಭಾವವನ್ನೇ ಆತ ಬೆಳೆಸ್ಕೊಂಡಿದ್ದ. ಆದಾಗ್ಯೂ ಒಂದಷ್ಟು ವಿಸ್ತರಣೆಯನ್ನು ಮಾಡಿದ್ದ, ಸಮಗ್ರವಾದಂತಹ ವಿಸ್ತರಣೆ ಆಗಿತ್ತು. ದಕ್ಷಿಣ ಭಾರತವನ್ನು ಮೀರೆಲ್ಲ ಏನು ಹೋಗಿಲ್ಲ, ಆದರೆ ಯಜ್ಞಯಾಗಾದಿಗಳೆಲ್ಲ ಈ ಥರ ಎಲ್ಲ ಆತನ ಕಾಲದಲ್ಲಿ ತುಂಬ ಆಗ್ತಾಯಿದ್ರು. ಇದರ ಅರ್ಥ ಏನು ಅಂತಂದರೆ ಅವನ ಧಾರ್ಮಿಕ ಪ್ರಜ್ಞೆ ಸ್ವಲ್ಪ ಹೆಚ್ಚಿತ್ತು, ಯುದ್ಧ ಪ್ರಜ್ಞೆಗಿಂತ ಧಾರ್ಮಿಕ ಪ್ರಜ್ಞೆ ಸ್ವಲ್ಪ ಹೆಚ್ಚಿತ್ತು ಹೇಳುವಂಥ ಒಂದು ಸಂಗತಿ ನಮಗೆ ಇದರಿಂದ.
ಓಕೆ
ಏಕೆಂದರೆ ಉತ್ತರದಿಂದ ಎಲ್ಲ ಯಜ್ಞಯಾಗಾದಿಗಳನ್ನು ಮಾಡಲಿಕ್ಕೆ ವಿಶೇಷವಾದಂಥ ಈ ದ್ವಿಜರನ್ನು ಆತ ಕರೆಸಿದ ಹೇಳುವಂಥ ದಾಖಲೆಗಳು ನಮಗೆ ಸಿಗುವುದರಿಂದ ಆತನ ಧಾರ್ಮಿಕ ಪ್ರಜ್ಞೆಯನ್ನು ಇದು ಎತ್ತಿ ತೋರಿಸ್ತದೆ, ಈ ಸಂಗತಿಗಳು ಎತ್ತಿ ತೋರಿಸ್ತದೆ.
ಓಕೆ, ಅದ್ರ ಜೊತೆಗೆ ಮಯೂರವರ್ಮನ ನಂತರ ಬಂದಂತ ಪ್ರಮುಖ ಅರಸರು ಯಾರ್ಯಾರು, ಅವರ ಆಡಳಿತ ಹೇಗಿತ್ತು?
ಮಯೂರನ ನಂತರದಲ್ಲಿ ಬಂದಂಥವರು ಆಗಲೇ ನಾನು ಹೇಳಿದಾಗೆ ಕಾಕುತ್ಸವರ್ಮ, ಭಗೀರಥವರ್ಮ, ರಘುವರ್ಮ, ಶಾಂತಿವರ್ಮ, ಸಿಂಹವರ್ಮ, ಮೃಗೇಶವರ್ಮ, ಹೀಗೆ ಅನೇಕರು ಬರ್ತಾರೆ, ಅನೇಕರು ಬರ್ತಾರೆ ಇವನ ನಂತರದಲ್ಲಿ. ಅವರ ಆಡಳಿತವೂ ಕೂಡ ತುಂಬ ಅದ್ಭುತವಾದಂತಹ ಆಡಳಿತವೇ ಇತ್ತು. ಅದರಲ್ಲೂ ನಾನು ಮೂರು ಜನರ ಹೆಸರು ಹೇಳಿದೆ ನಿಮಗೆ. ಕಾಕುತ್ಸವರ್ಮ ಭಾಷಾ ದೃಷ್ಟಿಯಿಂದ ಅತ್ಯಂತ ಶ್ರೇಷ್ಠನಾದಂಥ ರಾಜನಾದರೆ, ರಘುವರ್ಮ ಸಾಂಸ್ಕೃತಿಕ ಮನೋಭಾವದ ಅರಸನಾಗಿದ್ದ. ಇಡೀ ಸಾಮ್ರಾಜ್ಯವನ್ನು ಒಂದು ಸಾಂಸ್ಕೃತಿಕ ವಾತಾವರಣವನ್ನು ಆತ ಕಟ್ಟಿಕೊಟ್ಟಿದ್ದ. ಸಾಹಿತ್ಯ, ಸಂಗೀತ, ಕಲೆ, ವಾಸ್ತುಶಿಲ್ಪ ಈ ಎಲ್ಲ ವಿಷಯದಲ್ಲಿ ರಘುವರ್ಮ. ಹಾಗೆಯೇ ಶಾಂತಿವರ್ಮ ಒಬ್ಬ ಶೂರ ಅರಸನಾಗಿದ್ದಂತ. ಹೆಸರಿನಲ್ಲಿ ಶಾಂತಿ ಇದ್ದರೂ ಕೂಡ ಆತನ ಶೌರ್ಯ ತುಂಬ ದೊಡ್ಡದಾಗಿತ್ತು. ಅನೇಕ ಯುದ್ಧಗಳನ್ನು ಮಾಡಿದಂತಹ ದಾಖಲೆಗಳು ನಮಗೆ ಸಿಗ್ತದೆ. ಭಗೀರಥ ವರ್ಮ ಇರ್ಬೋದು, ಶಾಂತಿವರ್ಮ ಇರ್ಬೋದು, ಇವರೆಲ್ಲ ಒಟ್ಟಾರೆಯಾಗಿ ಎಲ್ಲರೂ ಈ ಒಂದು ಉತ್ತಮ ಆಡಳಿತದ ಮುಂದುವರೆದ ಭಾಗವಾಗಿಯೇ ಕಾಣಿಸ್ಕೊಂಡ್ರು ಬಿಟ್ಟರೆ ಯಾರೂ ಆಡಳಿತವನ್ನು ಹದಗೆಡಿಸುವಂಥ ಒಂದು ಕೆಲಸವನ್ನು ಯಾವ ಅರಸನು ಮಾಡಲಿಲ್ಲ. ಆದರೆ ಕದಂಬ ಸಾಮ್ರಾಜ್ಯ ವಿನಾಶ ಆಯಿತು. ಒಂದು ಒಂದು ಹಂತಕ್ಕೆ ಅವರು ಪತನ ಆಗುತ್ತೆ. ಯಾವ ಕಾರಣಕ್ಕಾಗಿ ಪತನ ಆದರು ಅಂದರೆ ಅಲ್ಲಿ ಒಂದು ದಾಯಾದಿ ಮತ್ಸರ, ದಾಯಾದಿ ಮತ್ಸರ ಏನಿತ್ತಲ್ಲ ಅವು ವಿಭಜನೆ ಆಯಿತು, ಅಲ್ಲಿ ಆಡಳಿತದ ವಿಭಜನೆ ಆಯಿತು. ಕೆಲವರು ಚಿತ್ರದುರ್ಗದಿಂದ ಆಳ್ವಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು, ಮತ್ತು ಕೆಲವರು ಬನವಾಸಿಯಲ್ಲೇ ಇದ್ದರು. ಹೀಗೆ ಮತ್ತೆ ಬೇರೆ ಬೇರೆ, ಇದು ಎರಡೇ ಅಲ್ಲ, ಇನ್ನೂ ಎರಡು ಮೂರು ಪ್ರದೇಶಗಳಿಂದ ಆಳ್ವಿಕೆ ಮಾಡ್ತಾಯಿದ್ರು. ಅಂದರೆ ದಾಯಾದಿ ಕಲಹ ಒಡೆದು ಹೋಯ್ತು ಅಲ್ಲಿ, ಪ್ರಾರಂಭ ಆಗೋಯ್ತು. ದಾಯಾದಿ ಕಲಹ ಪ್ರಾರಂಭ ಆಗಿ ಒಂದು ಒಗ್ಗಟ್ಟು ಇಲ್ಲದ ಕಾರಣದಲ್ಲ ಕಾರಣದಲ್ಲ ಈ ಒಂದು ಸಾಮ್ರಾಜ್ಯ ಪತನ ಆಯಿತು ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇದೆ.